Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಇವತ್ತು ನೇಂದ್ರ ಬಾಳೆಹಣ್ಣು ಹಲ್ವ ಮಾಡಿ ತೋರಿಸ್ತಾ ಇದ್ದೆ. ಇವು ನೇಂದ್ರ ಬಾಳೆಹಣ್ಣು ಫಸ್ಟು ಮಿಕ್ಸಿಗೆ ಹಾಕೊಂಡು ಬರ್ಬೇಕು ಫ್ರೆಂಡ್ಸ್. ಮಿಕ್ಸಿಗೆ ಹಾಕಿದ ಕೂಡಲೇ ನಮಗೆ ಇದರ ಮಿಶ್ರಣ ಎಷ್ಟಿತ್ತೋ ಆಗ ಸಕ್ಕರೆ ತುಪ್ಪ ಹಾಕೋಕ್ಕೆ ಸಾಧಾರಣ ಅಂದಾಜಾಗುತ್ತೆ. ಮಿಕ್ಸಿಗೆ ಹಾಕೊಂಡು ಬರ್ತೆ ಫ್ರೆಂಡ್ಸ್. ಮಿಕ್ಸಿಗೆ ಹಾಕುವಾಗ ಈ ಮಿಶ್ರಣ ಇಷ್ಟ ಆಯ್ತಲ್ಲ ನೇಂದ್ರ ಬಾಳೆಹಣ್ಣು ಪೇಸ್ಟ್, ನಾವು ಈ ಮಿಕ್ಸಿಯಲ್ಲಿ ಎಷ್ಟು ಈ ಈ ಈ ಅಳತೆಗೆ ಸಕ್ಕರೆ ತಗೊಳ್ಬೇಕು ಫ್ರೆಂಡ್ಸ್. ಅದಕ್ಕಿಂತ ಹೆಚ್ಚಿಗೆ ಹಾಕಬಾರ್ದು, ಕಡಿಮೆ ಆಗಬಾರ್ದು. ಇಷ್ಟೇ ಸಕ್ಕರೆ ಹಾಕಬೇಕು. ಕಡಿಮೆ ಆದ್ರೆ ಒಂಚೂರು ಅಡ್ಡಿಲ್ಲ, ಹೆಚ್ಚಿಗೆ ಅಂತೂ ಹಾಕಲೇಬಾರ್ದು. ಇದನ್ನೀಗ ಇದು ಹಾಕೊಂಬ ಬಾಣಲಿಗೆ. ಸಕ್ಕರೆ ತಗೊಂಡಿದೆ, ಅದನ್ನ ಇದಕ್ಕೆ ಹಾಕೊಂಬ. ಬಾಣಲೆ ಮೇಲೆ ಇಟ್ಕೊಂಡಿದ್ದೆ. ಒಂದು 125 ಗ್ರಾಮ್ ತುಪ್ಪ ಬೇಕಾಯ್ತು ಫ್ರೆಂಡ್ಸ್ ಇದಕ್ಕೆ ಇಷ್ಟಕ್ಕೆ. ನಾನೀಗ ಒಂದು ಸ್ವಲ್ಪ ಹಾಕೊಂಡಿದ್ದೆ. ಮುಚ್ಕೊಂತ ಇದನ್ನು ಇನ್ನು ಸ್ವಲ್ಪ ಆತ ಇರುವಾಗ ತೋರಿಸ್ತಾ ಇನ್ನು. ಬೇಕಾದ್ರೆ ತುಪ್ಪ ಹಾಕೊಂಬ. ಫ್ರೆಂಡ್ಸ್, ನಾವು ಆಯ್ತಾ ಇಲ್ಲಿ ಹೇಳಿ ಪ್ಲೇಟಿಗೆ ಒಂಚೂರು ಹಾಕೊಂಡ್ರೆ ಗೊತ್ತಾಯ್ತು ಫ್ರೆಂಡ್ಸ್. ಯಾರಿಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ಗಟ್ಟಿ ಮಗ್ಚ್ಕೊಂಡಾಕ. ಕೆಲವರು ತುಂಬ ಗಟ್ಟಿ ಬೇಕಾತು ಒಂದು ಚಾಕ್ಲೇಟ್ ಥರ ಆಗಲಿಕ್ಕೆ, ಕೆಲವರು ಸಾಫ್ಟ್ ಬೇಕಾತು. ನಾವು ಕೆಳಗೆ ಹಾಕೊಂಡ್ರೆ ಅಂದಾಜಾತು ಫ್ರೆಂಡ್ಸ್ ನಮಗೆ. ಒಂಚೂರು ಒಂದು ಬೊಟ್ಟ ಕೆಳಗೆ ಹಾಕೊಂಡ್ರೆ ಎಷ್ಟು ಗಟ್ಟಿ ಬೇಕು ಹೇಳಿ ಅಂದಾಜಾತು. ಆ ಸ್ಟೇಜಲ್ಲಿ ಕೆಳಗೆ ಇಳಿಸ್ಕೊಂಡ್ಬಿಟ್ರೆ ಸರಿ. ಹೇಳಿ ಹೆಚ್ಚಿನ ಅಂಶ ಇದಾಯ್ತು, ಇನ್ನು ಆಫ್ ಮಾಡ್ತಾ ಇದ್ದೆ ನಾನು. ಚೂರು ಏಲಕ್ಕಿ ಹುಡಿ ಹಾಕಂತೆ. ಕೆಲವರು ಗೇರು ಬೀಜ ಹಾಕ್ತಾರೆ ಫ್ರೆಂಡ್ಸ್, ನಂಗೆ ಅದು ಇಷ್ಟವೇ ಇಲ್ಲ. ನೇಂದ್ರ ಬಾಳೆಹಣ್ಣು ಅಷ್ಟು ಒಳ್ಳೆ ಪರಿಮಳ ಇರುವಾಗ ಮಧ್ಯದಲ್ಲಿ ಆ ಗೇರು ಬೀಜ ಬೇಕಂತ ಇಲ್ಲ ಫ್ರೆಂಡ್ಸ್. ಈ ಗೋಧಿ ಹಲ್ವಾಗೆಲ್ಲರೂ ಸ್ವಲ್ಪ ಮ್ಯಾಚ್ ಆಯ್ತು, ಇದಕ್ಕೆ ನೇಂದ್ರ ಬಾಳೆಹಣ್ಣು ಹಲ್ವಾಗೆ ಗೇರು ಬೀಜ ಮ್ಯಾಚ್ ಆತೇ ಇಲ್ಲ ಫ್ರೆಂಡ್ಸ್, ಅದಕ್ಕೆ ನಾನು ಹಾಕೋದಿಲ್ಲ. ಇದನ್ನೀಗ ಪ್ಲೇಟಿಗೆ ಹಾಕೊಂಬ. ಫ್ರೆಂಡ್ಸ್, ಪೀಸ್ ಮಾಡ್ಕೊಂಡು ಒಂಚೂರು ಚಪ್ಪೆ ಆಗಬೇಕು ನೋಡಿ ಫ್ರೆಂಡ್ಸ್. ಮತ್ತು ಯಾವ ಗೌರ್ಮೆಂಟ್ ಗೊಬ್ಬರ ಎಂತ ಹಾಕದೆ ಬರೀ ಸ್ಲರಿ ನೀರಲ್ಲೇ ಬೆಳೆದ ನೇಂದ್ರ ಬಾಳೆಹಣ್ಣು ಹಾಕೋಯ್ ತುಂಬ ಟೇಸ್ಟ್ ಫ್ರೆಂಡ್ಸ್. ನಾವು ಹೀಗೆ ಏನು ಗೊಬ್ಬರ ಹಾಕದೆ ಈ ಸೆಗಣಿ ನೀರು ಅದರಲ್ಲೇ ಬೆಳೆದ್ರೆ ಯಾಕೆ ತುಪ್ಪ ಸಹ ಹೆಚ್ಚು ಬೇಡ ಫ್ರೆಂಡ್ಸ್. ನೋಡಿ, ಅಷ್ಟೊಂಚೂರು ತುಪ್ಪದಲ್ಲಿ ಅದೇ ಪುನಃ ಹೊರಗೆ ಖಾಲಿ ಆಯ್ತು ಕಣಿ. ಅಂದರೆ ನಾವು ಮನೆಯಲ್ಲೇ ಮಾಡಿದ ಬಾಳೆಹಣ್ಣು ಹಾಪ್ಕೊ ಏನು ತುಪ್ಪ ಸಹ ಹೆಚ್ಚು ಬೇಡ. ಹೈ ಕ್ಲಾಸ್ ಆಗಿದೆ ಫ್ರೆಂಡ್ಸ್. ಖಂಡಿತ ನೀವು ಸಹ ಒಂದ್ಸಲ ನೇಂದ್ರ ಬಾಳೆಕಾಯಿ ಈಗಂತೂ ಸಿಕ್ಕುತ್ತಲ್ಲ ಅಂಗಡಿಯಲ್ಲಿ, ತಗೊಂಡು ಖಂಡಿತ ಹೀಗೆ ಮಾಡಿ. ಸರಿ, ಚಪ್ಪೆ ಇಲ್ಲ. ಎಷ್ಟು ರುಚಿಯಾದ ನೇಂದ್ರ ಬಾಳೆಹಣ್ಣು ಹಲ್ವ ರೆಡಿಯಾಗಿದೆ. ಹೈ ಕ್ಲಾಸ್ ಆಗಿದೆ ಫ್ರೆಂಡ್ಸ್. ಖಂಡಿತ ನೀವು ಸಹ ಟ್ರೈ ಮಾಡಿ. ಹಾಗೆ ನೋಡಿ, ಸ್ವಲ್ಪ ಗಟ್ಟಿ ಬೇಕಾದವ್ರು ಗಟ್ಟಿ ಮಚ್ಚಲಕ್ಕ, ಸ್ವಲ್ಪ ಸಾಫ್ಟ್ ಹಲ್ಲು ಗಟ್ಟಿ ಇಲ್ಲದವ್ರಿಗೆ ಸ್ವಲ್ಪ ಸಾಫ್ಟ್ ಬೇಕಾದ್ರೆ ತೆಗ್ದು ಇಟ್ಕೊಳ್ಳಕ್ಕೆ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೆಯಲೇಬೇಡಿ. Thank you.